YouTube channel. So ನಾನು ಹೊಸದಾಗಿ ಒಂದು ಪ ಪರಿಚಯ ಮಾಡಿಕೊಡ್ತೇನೆ, ಮಿಸ್ಟರ್ ಮಾಳಪ್ಪ ಅಂತೇಳಿ. ಮಾಳಪ್ಪ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಓಕೆ, ನಿಮ್ಮದು ಯಾವ ಊರು ಅಂತ ನನಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ಬೇಕಲ್ಲ?
ಹಾಂ, ಓಕೆ ಸರ್. ನಮ್ಮದು ಕೊಟ್ನೆಕಲ್ ಸರ್.
ಓಕೆ, ನಿಮ್ಮ ಹೆಸರು ಪೂರ್ತಿ ಹೇಳ್ತೀರಾ?
ನಮ್ಮ ಹೆಸರು ಮಳಂಗ್ರೆ ಸರ್.
ಓಕೆ, ಈಗ ಮಾಳಿಂಗರವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೀಗ ಹೊಸ ಅನುಭವ ಅಂದರೆ ಯೂಸ್ವಲಿ ಅವರು ಮೈಕ್ರೋ ಫೈನಾನ್ಸಲ್ಲಿ ಒಂದು ಏಳು ತಿಂಗಳಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಈಗ ಪ್ರಮೋಷನ್ ವಿಚಾರ ಬಂದಿದೆ. ಸೊ ಅವರು ಯಾವ ಥರ ಹೈಲೈಟ್ ಮಾಡ್ಕೊಂತಾರೆ ಮಾತಾಡೋಣ, ನೋಡೋಣ ಒಂದು ನಿಮಿಷ. ಮಾಳಪ್ಪ ಅವ್ರಿಗೆ ಹೆಂಗೆ ಅನಿಸುತ್ತೆ? ಖುಷಿ ಅನಿಸುತ್ತಾ, ಹೆಂಗೆ ಅನಿಸುತ್ತೆ ನಿಮಗೆ?
ಖುಷಿ ಅನ್ಸುತ್ತೆ ಸರ್ ನಮಗೆ.
ಈಗ ಅದು ನಿಮ್ಮ ಕಂಪ್ನಿ ಬಗ್ಗೆ ಅನುಭವ ಹೇಳ್ಬೇಕಲ್ಲ ನೀವು, ಹೇಳಿ.
ಹಾಂ ಸರ್, ಹೇಳ್ತೀನಿ ಸರ್. ನಮಸ್ಕಾರ, ನಮ್ಮ ಹೆಸರು ಮಾಳಪ್ಪ ಅಂತ ರೀ. ನಾನು ಪ್ರಗತಿ ಫಿನ್ಸರ್ವಲ್ಲಿ ಆರು ತಿಂಗಳಿಂದ ಕೆಲಸ ಮಾಡ್ತಿದ್ದೇನೆ. ನನಗೆ ಅನಿಸಿದ ಅನುಭವ ಅಂದರೆ ಒಂದು ಲೆಕ್ಕಕ್ಕೆ ಚೆನ್ನಾಗಿ ಅನಿಸುತ್ತೆ. ಬಟ್ ಫೀಲ್ಡ್ ವರ್ಕ್ ಇರುತ್ತೆ, ಹಾಗಾಗಿ ತುಂಬ ಕ ಪ್ರೆಷರ್ ಇರುತ್ತೆ. ಬಟ್ ನಮ್ಮ ಕೆಲಸ ನಾವು ತುಂಬ ನಿಷ್ಠೆಯಿಂದ ಮಾಡ್ಬೇಕಾಗುತ್ತೆ. ಹಾಗಾಗಿ ನಮಗಿಲ್ಲಿ ನಮ್ಮ ಮ್ಯಾನೇಜರ್ ಸರ್ ಆಗಿರ್ಬೋದು, ನಮ್ಮ ಸೀನಿಯರ್ ಸರ್ ಆಗಿರ್ಬೋದು, ನಮ್ಮೆಲ್ಲ ಒಂದು ಸಪೋರ್ಟು ಚೆನ್ನಾಗಿದೆ. ಹಾಗಾಗಿ ನಾವು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೊಂಟೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಮಾಳಪ್ಪ ಅವ್ರಿಗೆ, ನಿಮಗೆ ಇಮಿಡಿಯೇಟ್ಲಾಗಿ ನಿಮಗೆ ಪ್ರಮೋಷನ್ ಬರ್ತಂತ ಅನ್ಕೊಂಡಿದ್ದೀರಾ ನೀವು?
ಹಾಂ ಸರ್, ಅಂದ್ಕೊಂಡಿದ್ದೀನಿ ಸರ್.
ಅನ್ಕೊಂಡಿದ್ದೀರಾ?
ಹಾಂ ಸರ್.
ಓಕೆ, ಯಾವ ಥರ ಅನ್ಕೊಂಡಿದ್ದೀರಾ? ಏನು ಏನು ಗೋಲು ಅಚೀವ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀರಾ ನೀವು?
ಅಂದರೆ ಸರ್, ನಾವು ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಹೆಂಗೆ ಚೆನ್ನಾಗಿ ಮಾಡ್ತೀವೋ ಅದ್ರ ಮ್ಯಾಗ ಬರುತ್ತೆ ಸರ್.
ಓಕೆ, ಸೊ ಇಲ್ಲ ವೆಲ್, ಈಗ ಏನಾಗ್ತಿದೆ ಈಗ ಅಂತಂದರೆ, ಈಗ ನಮ್ಮ ಯಾರು ನಮ್ಮ ಸಿಬ್ಬಂದಿ ಆದಂಥ ಯಾರು ಮಾಳಪ್ಪ ಆಗಿರ್ಬೋದು, ಅದೇ ರೀತಿಯಾಗಿ ಶಾಲಮ್ ಆಗಿರ್ಬೋದು, ಸೊ ಅವರಿಗೆಲ್ಲ ಈಗ ಪ್ರಮೋಷನ್ ಲಿಸ್ಟ್ ಎಲ್ಲ ಬಂದಿದೆ.
ಹಾಂ ಸರ್.
ಹಾಂ, ಈಗ ಅವರು ನಿಮ್ಮ ಸೀನಿಯರ್ ಯಾರು ಹೇಳಪ್ಪ?
ಪ ಶಾಲಮ್ ಸರ್ ಸರ್
ಹಾಂ, ಶಾಲಮ್ ಅವರಿಗೆ ಸಹಿತ ಈಗ ಆಲ್ರೆಡಿ ಬಂದಿದೆ. ನಿಂಗೆ ಖುಷಿ ಆಗುತ್ತೆ ಹಂಗೆ?
ಏ ಖುಷಿ ಆಗುತ್ತೆ ಸರ್.
ಓಕೆ, ಮತ್ತು ಏನು ಕಂಪ್ನಿ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀಯಾ?
ಇಲ್ಲ ಸರ್.
ಓಕೆ, ಅದೇ ರೀತಿಯಾಗಿ ಮತ್ತು ನಿಮ್ಮ ಸಿಬ್ಬಂದಿಗಳಿಗೆ ಏನೋ ಮಾತಾಡ್ತೀಯಾ?
ಇಲ್ಲ ಸರ್, ಎಲ್ಲ ನಮ್ಮ ಸ್ಟಾಫುಗಳು ಎಲ್ಲ ನಮ್ಮ ಸಾರ್ಗಳೆಲ್ಲ ಒಳ್ಳೆ ಚೆನ್ನಾಗಿ ಇದು ಮಾಡ್ತಾರೆ ಸರ್.
ಅಲ್ಲ, ನಾಳಿದ್ದು ನೀವು ಪ್ರಮೋಷನ್ ಆಗಿ ಹೋದರೆ ಆ ಹುಡುಗರು ಏನು ಮಾಡಬೇಕು? ಅವ್ರಿಗೆಲ್ಲ ಏನು ಒಂದು ಮಾಹಿತಿ ಕೊಡ್ಬೇಕಲ್ಲ.
ಸರ್, ನಾವು ಅವ್ರಿಗೆ ಮಾರ್ಗದರ್ಶನ ಆಗಿರ್ಬೇಕು ಸರ್ ಅವ್ರಿಗೆ ಒಂದು ನಾವು ಸರ್.
ಓಕೆ, ನಿಮ್ಗೆ ಬೇರೆ ಬ್ರಾಂಚ್ ಕೊಟ್ಟರೆ?
ನಮಗೆ ಬೇರೆ ಬ್ರಾಂಚ್ ಕೊಟ್ಟರೆ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಸರ್.
ಓಕೆ, ಇಲ್ಲ ಹುಡುಗರಿಗೆಲ್ಲ ಹೇಳ್ಬೇಕಲ್ಲ, ಮಾಹಿತಿ ಹೇಳ್ಬೇಕಲ್ಲ ಅವ್ರಿಗೆ.
ಹಾಂ, ಹೇಳ್ತೀವಿ ಸರ್, ಖಂಡಿತವಾಗಿ ಹೇಳ್ತೀವಿ ಸರ್.
ಹಾಂ, ಅದು ಯಾವ ರೀತಿ ಹೇಳ್ತೀರ ಅಂತ ಸ್ವಲ್ಪ ಹೇಳಿ, ಅಂದರೆ ಯಾವ ಥರ ಇರಬೇಕು ಹುಡುಗರು?
ಅಂದ್ರೆ ಸರ್, ಈಗ ಹೊಸ್ದಾಗಿ ಇನ್ನೂ ಫ್ರೆಷರಾಗಿ ಬಂದಿರ್ತಾರೆ ಸರ್, ಅವರಿಗೆಲ್ಲ ನಾವೆಲ್ಲ ಟ್ರೈನಪ್ ಕೊಡ್ಬೇಕು ಸರ್.
ಹಾಂ,
ಅವರಿಗೆಲ್ಲ ಟ್ರೈನಪ್ ಕೊಟ್ಟು ಯಾವುದೇ ಒಂದು ತರಹದ ಫೀಲ್ಡಲ್ಲಿ ಆಗಿರ್ಬೋದು, ಆಫೀಸಲ್ಲಿ ವರ್ಕ್ ಆಗಿರ್ಬೋದು, ಕಸ್ಟಮರ್ ಜೊತೆ ಮಾತಾಡ್ತಿರ್ಬೋದಾಗಿರ್ಬೋದು, ಮತ್ತು ಕೊಟ್ಟಿರೋ ಲೋನು ಅಮೌಂಟು ರಿಕವರಿ ತರ್ತಿರ್ಬೋದು, ಒಟ್ಟು ಅವ್ರನ್ನ ಮೋಟಿವೇಶನ್ ಮಾಡಿ ತರುವಂಥ ಒಂದು ಚಾಣಕ್ಯ ನಮ್ಮಲ್ಲಿ ಇರ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಓಕೆ ಮಾಳಪ್ಪ ಅವರೇ, ವೆಲ್, ನಾನು ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಬ್ರಾಂಚ್ ಕೊಡ್ತಾ ಇದ್ದೀನಿ. ಸೊ ಆ ಬ್ರಾಂಚಲ್ಲಿ ನಿಮ್ಗೆ ಐದು ಜನ ಹುಡುಗರು ಕೊಡ್ತಾ ಇದ್ದೀನಿ, ಸ್ಟಾಫ್ ಕೊಡ್ತಾ ಇದ್ದೀನಿ.
ಹಾಂ ಸರ್.
ಸೊ ಆ ಸ್ಟಾಫಲ್ಲಿ ಅಂದರೆ ಪ್ರೀವಿಯಸ್ ಕಂಪ್ನಿಯಲ್ಲಿ ಅಂದರೆ ಆ ಆ ಬ್ರಾಂಚಲ್ಲಿ ಕೆಲಸ ಮಾಡ್ತಂಥ ವ್ಯಕ್ತಿಗಳು ಯಾರು ಇರಲ್ಲ. ಸೊ ಆ ಟೈಮಲ್ಲಿ ಓಡಿ ಬಿದ್ದರೆ ಏನು ಮಾಡ್ತೀರಾ?
ಓಡಿ ಬಿದ್ದರೆ ಸರ್, ಈಗ ಮ್ಯಾನೇಜರ್ ಸರ್ ಅಂತ ಇರ್ತಾರೆ ಸರ್.
ಓಕೆ,
ಮ್ಯಾನೇಜರ್ ಸಾರು ಮತ್ತು ನಾವು ಸ್ಟಾಪಲ್ಲಿ ಇರ್ತೀವಿ ಸರ್. ಒಂದೇ ಸ್ಟಾಪ್ ಇಲ್ಲ ಅಂದ್ರೆಗಿನ ಒಬ್ಬರೇ ಇದ್ರೆ ನಾವು ಮ್ಯಾನೇಜರ್ ಸರ್ಗೆ ಸಪೋರ್ಟ್ ಮಾಡ್ಬೇಕು ಸರ್ ಅಂತ ಇಷ್ಟಪಡ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇಲ್ಲ, ಆ್ಯಕ್ಚುಲಿ ನಿಮಗೆ ನಾವು ಪ್ರಮೋಷನ್ ಮಾಡ್ತಿರೋದು ಮ್ಯಾನೇಜರ್ ಪೋಸ್ಟಿಗೆ, ಅರ್ಥ ಆಗ್ತಿದೆ ಏನು ಹೇಳ್ತಿರೋದು?
ಹಾಂ ಸರ್. ಹಾಂ ಸರ್.
ಯಾಕಂದರೆ ನಿಮಗೆ ನಾವು ಒಂದು ಬ್ರಾಂಚ್ ಕೊಡ್ತೀನಿ, ಅಲ್ಲಿ ಹೊಸ ಸ್ಟಾಫ್ ಕೊಡ್ತೀನಿ ನಿಮಗೆ, ಯಾವ ಥರ ಕಲೆಕ್ಷನ್ ಮಾಡ್ಕೊತೀರಿ ನೀವು?
ಹಾಂ ಸರ್.
ಸರ್, ಅಲ್ಲಿ ಕಲೆಕ್ಷನ್ ಏನು ಓಡಿ ಪಾಡಿ ಬಿತ್ತಂದರೆ ಅಲ್ಲಿ ಎಕ್ಸಾಕ್ಟ್ಲಿ ಎಫರ್ಟ್ ಹಾಕಿ ತರ್ಬೇಕಂತ ಇಷ್ಟಪಡ್ತೀನಿ ಸರ್ ನಾನು ಕಲೆಕ್ಷನ್.
ಓಕೆ ಓಕೆ ಸೊ ಈಗ ನಮ್ಮಲ್ಲಿ ಈಗ ಏನು ಗೊತ್ತಾ, ಆಲ್ರೆಡಿ ಈಗ ಜಿಯೋ ಟ್ಯಾಗಿಂಗ್ ಆಗಿದೆ.
ಹಾಂ ಸರ್. ಹಾಂ
ಸೊ ನಿಮಗೆ ಆ ಟೈಮಲ್ಲಿ ಏನೇ ಹೆಲ್ಪ್ ಆಗುತ್ತೆ ನಿಮಗೆ, so without any member information ಇಲ್ಲ ಅಂದ್ರೆ ಸಿಗ್ತದೆ ಸರ್ ನಿಮಗೆ.
ಹಾಂ ಸರ್.
ಆ ಲೊಕೇಶನ್ ಮುಖಾಂತರ ನೀವು ಹೋಗಿ ಕಲೆಕ್ಷನ್ ಮಾಡ್ಕೊತೀರ, ಕರೆಕ್ಟಾ?
ಹಾಂ ಸರ್.
ಸೊ ಅದೇ ರೀತಿಯಾಗಿ ನಿಮ್ಮ ಯಾರು ಪ್ರಗತಿ ಮಿತ್ರ ಯಾರು, ಪ್ರವೀಣ್ ಪ್ರವೀಣ್ ಅವ್ರ ಜೊತೆ ಮಾತಾಡ್ಸ್ತೀರಾ?
ಪ್ರವೀಣ್. ಹಾಂ ಸರ್.
ಮಾತಾಡಿಸಿ.
ನಮಸ್ಕಾರ ರೀ ಪ್ರವೀಣ್ ಅವರೇ.
ನಮಸ್ಕಾರ ಸರ್, ಹೇಳಿ ಸರ್.
ಹಾಂ, ನಿಮ್ಮ ಕಂಪ್ನಿ ಬಗ್ಗೆ ಒಂದು ಎರಡು ಅಭಿಪ್ರಾಯ ಮಾತಾಡೋಕ್ಕೆ ಇಷ್ಟಪಡ್ತೀರಾ?
ಹಾಂ, ಹೇಳಮ್ ಸರ್, ನಮ್ಮ ಕಂಪ್ನಿ ಬಗ್ಗೆ ಹೇಳಮ್ ಸರ್.
ಇನ್ನೊಂದು ಟೈಮ್ ಹೇಳ್ರಿ.
ಹಾಂ ಸರ್, ನಮಸ್ಕಾರ ಸರ್. ನಮ್ಮ ಹೆಸರು ಪ್ರವೀಣ್ ಅಂತ ಸರ್. ನಾವು ಡಿಗ್ರಿ ಮುಗಿಸ್ಕೊಂಡು ನಾವು ಫಸ್ಟ್ ಜಾಯ್ನ್ ಆಗಿದ್ದೆ ಪ್ರಗತಿ ಫಿನ್ಸರ್ವ್ ಅಂತ ಕಂಪ್ನಿ ಸರ್. ಭಾಳ ಅದು ಒಳ್ಳೆ ಕಂಪ್ನಿ ಸರ್. ಪ್ಯಾಕೇಜ್ ಕೂಡ ಹಾಗೆ ಚೆನ್ನಾಗಿದೆ. ಇಲ್ಲಿರೋ ಸಿಬ್ಬಂದಿ ವರ್ಗದವರು ಕೂಡ ಚೆನ್ನಾಗಿದ್ದಾರೆ ಸರ್. ಯಾವುದೇ ಭೇದ ಭಾವ ಇಲ್ಲಾರ್ದೆ ಎಲ್ಲರೂ ನೋಡ್ತಾರೆ ಸರ್. ಇಲ್ಲಿ ಸೀನಿಯರ್ ನೋಡ್ಕೊತೀನಿ ನಿನ್ಗೆ ಇವಾಗ ಫಸ್ಟಿಗೆಲ್ಲ ಸ್ಟಾರ್ಟಿಂಗಲ್ಲಿ ಹೀಗೆ ಇರುತ್ತೆ, ಬಟ್ ಬರ್ತಾ ಬರ್ತಾ ಚೆನ್ನಾಗಾಗುತ್ತೆ, ಏನಾಗಲ್ಲ, ನಿನ್ನ ಧೈರ್ಯದಿಂದ ಮಾಡ್ತಾರೆ. ಅವರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ ಸರ್. ಇವತ್ತಲ್ಲ ಸರ್, ಮುಂದೆ ಯಾವತ್ತಾದ್ರು ನಮ್ಮ ಮಾರ್ಗದರ್ಶನ ಅಂದರೆ ಅವ್ರ ಹೆಸರು ಹೇಳ್ಬೇಕಾಗುತ್ತೆ ಸರ್. ಯಾಕಂದ್ರೆ ನಮ್ಮ ಫಸ್ಟ್ ಕಂಪ್ನಿ ಸರ್ ನಾನು ಜಾಯ್ನ್ ಆಗಿದ್ದು. ಅದು ತುಂಬ ಒಳ್ಳೆಯವರಿದ್ದಾರೆ ಸರ್. ಅವ್ರು ಇದ್ದದಕ್ಕೆ ನಾವು ಇನ್ನೂ ಕೆಲಸ ಮಾಡ್ತಿದ್ದೀವಿ ಅಂತ ಅನಿಸ್ತಿದೆ ಸರ್ ನಮಗಂತೂ.
ನಿಮ್ಮ ಪ್ರಕಾರ ಇಲ್ಲಿ ನಿಮ್ಮ ಕಂಪ್ನಿಯಲ್ಲಿ ಇರೋಂಥ ಮ್ಯಾನೇಜರ್ಸ್ ತುಂಬ ಒಳ್ಳೆಯವ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀರ?
ಹಾಂ, ತುಂಬ ಒಳ್ಳೆಯದಾಗಿದೆ ಸರ್. ಹೌದು, ನಮ್ಮ brother, as like a brother ಥರ ಇದ್ದಾರೆ ಸರ್.
ಹಾಗೂ ಮತ್ತು ಬರೀ ಥರ ಟ್ರೀಟ್ ಮಾಡ್ತಾರೆ.
ಹಾಂ ಸರ್, ಟ್ರೀಟ್ ಮಾಡ್ತಾರೆ.
ಹೌದು ಹೌದು.
ಸಾರ್ ಥರ ಏನು ಟ್ರೀಟ್ ಮಾಡಲ್ಲ, ಬ್ರದರ್ ಥರ ಟ್ರೀಟ್ ಮಾಡ್ತಾರೆ ಸರ್.
ಹ್ಞೂ, ಓಕೆ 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 ಮತ್ತು ನಿಮ್ಮ ಇದು ಕಂಪ್ನಿ ಬಗ್ಗೆ ಹೇಳಕ್ಕೆ ಇನ್ನೂ ಇಷ್ಟಪಡ್ತೀರಾ?
ಕಂಪ್ನಿ ಬಗ್ಗೆ ಇನ್ನೇನು ಸರ್, ಎಲ್ಲ ಚೆನ್ನಾಗಿದೆ, ಒಳ್ಳೆ ಗುಡ್ ಪ್ಯಾಕೇಜ್ ಇದೆ.
ಚೆನ್ನಾಗಿದೆ.
ನೀವು ಯಾವ ಥರ ಕೆಲಸ ಮಾಡ್ತೀರಾ ಆ ಥರ ಇನ್ಸೆಂಟಿವ್ ಕೊಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಯಾವುದೇ ಯಾವುದೇ ಥರದ ಯಾವುದೇ ಥರದ ಯಾವ ಪ್ರೆಷರ್ ಕೂಡ ಜಾಸ್ತಿ ಇರಲ್ಲ ಸರ್ ನಮ್ಮ ಫೀಲ್ಡಲ್ಲಿ, ಪ್ರಗತಿಯಲ್ಲಿ. ಬೇರೆ ಕಡೆ ಎಲ್ಲ ಮೈಕ್ರೋ ಫೈನಾನ್ಸ್ ಯಾವ ಥರ ಗೊತ್ತಿಲ್ಲ ಸರ್, ಬಟ್ ನಮ್ಮ ಪ್ರಗತಿಯಲ್ಲಿ ಯಾವ ಆ ಥರ ಏನು ಫೋರ್ಸ್ ಇರಲ್ಲ ಸರ್. ಬಟ್ ಚೆನ್ನಾಗಿ ಮಾಡ್ಕೊಂಡು ಹೋದರೆ salary up to twenty two twenty five ತೊಗೋಬೋದು ಸರ್. ಸ್ಟಾಫೇ ಸ್ಟಾಫ್ ಸರ್. ಚೆನ್ನಾಗಿದೆ ಸರ್, ಕಂಪ್ನಿ ಚೆನ್ನಾಗಿದೆ. ಕಂಪ್ನಿ ಕೂಡ ಬೆಳೀಲಿ ಸರ್, ಇಲ್ಲಿ ಇರೋ ಸ್ಟಾಫ್ ಕೂಡ ಬೆಳೀಲಿ ಅಂತ ನನ್ನ ಭಾವನೆ ಸರ್.
ಅಂದರೆ ಟ್ರೈನಿಂಗ್ ಬರ್ತಾರಲ್ಲ ರೀ ಹೊಸ್ದಾಗಿ, ಬಟ್ ಮಾನ್ವಿ ಬ್ರಾಂಚಿಗೆ ಕಳಿಸ್ತಾರಲ್ಲ, ಆ ಕಳಿಸ್ತಿರ್ಬೇಕಾದ್ರೆ ಅವ್ರಿಗೆ ಟ್ರೈನಪ್ ಯಾವ ಥರ ಕೊಡ್ತೀರಿ ನೀವೆಲ್ಲ?
ಹಾಂ ಸರ್. ಹಾಂ ಸರ್. ಹಾಂ ಸರ್, ನಾನು ಹೊಸದಾಗಿ ಜಾಯ್ನ್ ಆಗಿದ್ದೀನಿ ಸರ್, ಮೂರು ತಿಂಗಳಾಯ್ತು ಸರ್.
ಸೀನಿಯರ್ ಇರ್ತಾರೆ
ಹಾಂ ಸರ್, ಇದು ಮಾನ್ವಿ ಬ್ರಾಂಚ್ಗೆ ಯಾಕೆ ಕಳಿಸ್ತಾರೆ ಅಂದರೆ ಸರ್, ಇದು area sir, Manvi branch area ಆಗಿದೆ ಸರ್. ಸೊ ಅದಕ್ಕೆ ಇಲ್ಲಿ ಎ ಎಮ್ ಸರ್ ಅವರು ನಾ ಇರೋದು ಇಲ್ಲೇ ಮಾನ್ವಿಯಲ್ಲಿ ಇರೋದು ಸರ್. ಹಾಗಾಗಿ ಇದನ್ನು ಏರಿಯಾ ಬ್ರಾಂಚ್ ಥರ ಮಾಡಿದ್ದಾರೆ ಸರ್. ಸೊ ಅದಕ್ಕೆ ಬೇರೆ ಕಡೆ ಎಲ್ಲ ಟ್ರೈನಿಂಗ್ ಕಳಿಸ್ದೆ ನಮ್ಮ ಮಾನ್ವಿ ಬ್ರಾಂಚ್ಗೆ ಕಳಿಸ್ತಾರೆ. ಅದರಲ್ಲಿ ಸರ್ ಇಲ್ಲಿ ಸ್ಟಾಫ್ ಇರೋರು ಭಾಳ ಹೈಲಿ ಟ್ಯಾಲೆಂಟೆಡ್ ಇರೋರು ಇದ್ದಾರೆ ಸರ್.
ಎಲ್ಲರೂ.
ಶಾಲಾಮ್ ಸರ್ ಆಗಿರ್ಬೋದು, ಮಾಳಪ್ಪ ಸರ್ ಆಗಿರೋದು. ಆಗ ನಾನು ಫಸ್ಟಿಗೆ ಜಾಯ್ನ್ ಆದ ಶಿವ್ ಸರ್ ಅಂತರು ಇದ್ದರು ಸರ್. ಹೈಲಿ ಟ್ಯಾಲೆಂಟೆಡ್ ಇದ್ದಾರೆ ಸರ್. ಅವರು ಬೇರೆ ಬೇರೆ ಕಡೆಯಲ್ಲಿ ಮೂರ್ನಾಲ್ಕು ವರ್ಷ ಎಲ್ಲ ಎಮ್ ಎಫ್ ಐದಲ್ಲಿ ಅದರೆಲ್ಲ ಎಮ್ ಎಫ್ ಐ ನೀರು ಕುಡಿದು ಬಂದವರು ಇದ್ದಾರೆ ಸರ್. ಯಾರು ಫ್ರೆಷರ್ ಇಲ್ಲ ರೀ ಇಲ್ಲಿ. ಆ ಥರ ಅದಕ್ಕಾಗಿ ಇಲ್ಲಿಗೆ ಕಳಿಸ್ತಾರೆ ಸರ್. ಭಾಳ ಬೇಗ ಟ್ರೈನ್ ಅಪ್ ಮಾಡ್ತಾರೆ ಸರ್. ಎರಡು ಮೂರು ದಿನದಲ್ಲಿ ನೀವು ಎಂಟ್ರಿ ಮಾಡೋದು ಕಲಿತೀರಿ, ಫಾರ್ಮೇಷನ್ ಮಾಡೋದು ಕಲಿತೀರಿ ಸರ್. ಆ ಥರ ಸರ್, ಚೆನ್ನಾಗಿದ್ದಾರೆ ಸರ್ ಸ್ಟಾಫ್ ಎಲ್ಲ.